ಅಂಬಿಕರ ಚೌಡಯ್ಯ ಮೂರ್ತಿ ಭಗ್ನ ಕೋಲಿ ಸಮಾಜದ ಆಕ್ರೋಶ ಬೃಹತ್ ಪ್ರತಿಭಟನೆ ಶಹಾಬಾದ್ ತಾಲೂಕಿನ ಮತ್ತಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಕರ ಚೌಡಯ್ಯನವರ ಮೂರ್ತಿಯನ್ನ ದುಷ್ಕೃತ್ಯಕಾರರು ಧ್ವಂಸಗೊಳಿಸಿ ವಿಕೃತಿ ಮೆರೆತಿರುವ ಘಟನೆ ಸ್ಥಳೀಯ ಕೋಲಿ ಸಮಾಜದ ಆಕ್ರೋಶಕ್ಕೆ ಕಾರಣವಾಗಿದೆ ಕಿಡಿಗೇಡಿಗಳು ಮೂರ್ತಿಯ ಎಡಗೈ ತುಂಡು ಮಾಡಿ ಬಲಗೈ ಹೆಬ್ಬೆರಳು ಮುರಿದು ಮುಖಕ್ಕೆ ಸಗಣಿ ಎರಿಚಿರುವುದರಿಂದ ಗ್ರಾಮದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ ಈ ಘಟನೆ ಬಸವಾದಿ ಶರಣ ಸಂಸ್ಕೃತಿಗೆ ಅವಮಾನ ಮಾಡಿದಂತಾಗಿದೆ ಎಂದು ಕೋಲಿ ಸಮಾಜದ ಹಿರಿಯ ಮುಖಂಡ ನಿಂಗಪ್ಪ ಹೊಳಗೋಳಕರ್ ತೀವ್ರವಾಗಿ ಖಂಡಿಸಿದ್ದಾರೆ ಅಂಬಿಗರ ಚೌಡಯ್ಯ ಅವರು ಯಾವುದೇ ಜಾತಿ ಅಥವಾ ಧರ್ಮಕ್ಕೆ ಸೀಮಿತ ವ್ಯಕ್ತಿಯಲ್ಲ ಅವರು ಸಮಾನತೆ ಪರಿಶುದ್ಧತೆ ಹಾಗೂ ಶ್ರಮದ ಚಿಹ್ನೆಯಾದ ಶರಣರಾಗಿದ್ದಾರೆ ಇಂತಹ ಕೃತ್ಯಗಳು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವ ಪ್ರಯತ್ನವಾಗಿವೆ ಆರೋಪಿಗಳನ್ನು ಕೂಡಲೇ ಬಂಧಿಸಿ ಗಡಿಪಾರು ಮಾಡಬೇಕು ಎಂದು ಅವರು ಎಚ್ಚರಿಕೆ ನೀಡಿದರು ಘಟನೆಯ ವಿರುದ್ದವಾಗಿ ಕೋಲಿ ಸಮಾಜದ ವತಿಯಿಂದ ಬಂಕೂರು ಕ್ರಾಸ್ ರಾಷ್ಟೀಯ ಹೆದ್ದಾರಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು ಪ್ರತಿಭಟನಾಕಾರರು ಅಪರಾಧಿಗಳನ್ನು ತಕ್ಷಣ ಬಂಧಿಸಬೇಕು ಹೊಸದಾಗಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಎಂದು ಘೋಷಣೆ ಮಾಡಿದ್ರು Субтитры <laughs> ماني اڑے والے ته کله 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 షాబాద్ నగరమై గ్రమీణ పోలీస్ సమాజ పీర్ణ విషయ మాన్య తహీల్దార్ సాబాద్ తాలూకు ప్రాప్తి బాగా మదురా గ్రామ విదేశాన అంగేనంద చౌడన్వర మూర్త భగ్నగొద కిడిగేడి కూడలే బంధించి పూర్తి మూర్తి మరు నిర్మాణమూ మే एक गण मूल मानव जैन कला विषया संबंधित संबंधित संस्था शाबा तालुक यात्री벌वा ओटुगा ग्रामದ ರಾಮರ ಅರೋಹ ಸಂಘಸ್ಥರ ಮುಂದೆ ಮೂರ್ತಿ ಅಂಬಿಕಾ ಚೌಡಾಲ ಮೂರ್ತಿಯನ್ನೋ ಯಾರು ಕಿಡಿಗೋ ನಿನ್ನೆ ರಾತ್ರಿ ಸಮಯದಲ್ಲಿ ಮೂರ್ತಿ ಭಗವನಗಳಿಸಿದರು ಇಂದು ಚಾಣ ಮಗಳ ಚೌಡ ಮೂರ್ತಿ ಭಗವನಗಳದ ಕಾರಣಕ್ಕೆ ओटुगा ಗ್ರಾಮದ ತುಂಬಾ ಆಕ್ರೋಶವಾಗಿದ್ದಾರೆ ಆದ್ದರಿಂದ ಮೂರ್ತಿ ಭದ್ರಗಳ ಕೂಡಲೇ ಫಲಿಸಿ ಅವರ ಮೇಲೆ ಕಾನೂನು ಕ್ರಮ ಸೂಕ್ತ ಕ್ರಮ ಜರುಗಿಸಬೇಕು ಹಾಗೂ ಭದ್ರ ಮೂರ್ತಿಯನ್ನು ಮೂರ್ತಿಯ ಜಾಗದಲ್ಲಿ ಹೊಸ ಮೂರ್ತಿಯನ್ನು ಸರ್ಕಾರದ ವತಿಯಿಂದ ಸ್ಥಾಪಿಸಬೇಕೆಂದು ಮನವಿ ಕೋರಿಸ ಜಾಪಾರ್ ಮತ್ತು ನಗರ ಗ್ರಾಮೀಣ ಪೊಲೀಸ್ ಸಮಾಜ ವತಿಯಲ್ಲಿ ತಾರ್ ಸಾ सरी नगर ग्रामीण कमु शाभा तालक ಶಾರದಾ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮಸೂದ ಗ್ರಾಮದಲ್ಲಿ ಅಂಬೇಜರ್ ಚೌಡ್ಯ ಅವರ ಮೂರ್ತಿಯನ್ನು ಪೂರ್ಣಗೊಳಿಸಿ ಕಿಡುಗೆಗಳನ್ನು ಕೂಡಲೇ ಬಂಧಿಸಿ ಹಾಗೂ ಮೂರ್ತಿಯನ್ನು ಮನ ನಿರ್ಮಾಣ ಮಾಡಲು ಈ ನಿರ್ವಹಣೆ ಮೂಲಕ ತಾವೇನು ಪ್ರತಿಭಟನೆ ಮೂಲಕ ತಾವಿನ ಸಂಸ್ಥೆಗಳಿಗೆ ಒಂದು ಮಾನ್ಯ ಪದಾಧಿಕಾರಿಗಳಿಗೇನು ಸೂಕ್ತ ಕ್ರಮ ಹಾಗೂ ಅವ್ರ ಮೇಲೆ ಏನಿದೆ ಸೂಕ್ತ ಕ್ರಮ ತೆಗೆದುಕೊಂಡು ಅವ್ರಿಗೇನದ ಈ ನಂದನ ಕ್ರಮ ಸುತ್ತ ಅವ್ರಿಗೇನದ ಈ ಎಪ್ಪ ಬೇರೆ ಏನ್ ಶಿಕ್ಷೆ ಸರ್ಕಾರ ಆಲ್ರೆಡಿ ಆಗಿದೆ ಅಂತೆ ಅದು ಶಿಕ್ಷೆ ಕಠಿಣ ಶಿಕ್ಷಣ ಕೊಡಿಸೋದನ್ನ ನಾ ಈ ಮನೆಗೆ ಮೂಲಕ ತಗೊಳ್ಬೇಕು ಈ ಸಂದರ್ಭದಲ್ಲಿ ತಾಲೂಕು ಕೋಲಿ ಸಮಾಜದ ಅಧ್ಯಕ್ಷ ಶಿವಕುಮಾರ್ ತಳವಾರ ಜಿಲ್ಲಾ ಮುಖಂಡರು ಶರಣಪ್ಪ ತಳವಾರ ಹಾಗೂ ಆವಣ್ಣ ಮ್ಯಾಕೇರಿ ಮಾತನಾಡಿ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಧ್ವಂಸಗೊಳಿಸಿದವರು ಸಮಾಜದ ಶಾಂತಿ ಸೌಹಾರ್ದತೆಗೆ ಧಕ್ಕೆ ತರುವವರಾಗಿದ್ದಾರೆ ಸರ್ಕಾರ ಮತ್ತು ಪೊಲೀಸರು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಆಗಮಿಸಿದರು ಹೋರಾಟ ಅಂಗಿದೆ ಆ ಹೋರಾಟಕ್ಕೆಲ್ಲ ಸರ್ಕಾರ ಮಾಡಿದಷ್ಟು ಧನ್ಯವಾದಗಳು ಹಾಗೆ ಕೂಡ ಕೂಡಲೇ ಕೃತಿಗಳು ಹೋದರೆ ಇಲ್ಲಿನ ತಾಲೂಕು ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಕೂಡ ಹೋರಾಟ ಮಾಡೋದು ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಸ್ತೇವೆ ಕೂಡಲೇ ಕೃತಿಗಳು ಬಂದಿಸಿ ರೀಪಾ ಮಾಡುವ ಸಮಾಜ ಯಾವಾಗ ಮೂರ್ತಿ ಭಗ್ನ ಮಾಡಿದ್ದಾರೆ ಆ ಕೂಡಲೇ ಬಂಧಿಸಬೇಕು ಅವರಿಗೆ ಗಿಡಿಪಾರು ಮಾಡಬೇಕು ಕಠಿಣ ಶಿಕ್ಷೆ ಕೊಡಬೇಕು ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಮೂರ್ತಿ ಏನ ಪ್ರತಿಷ್ಠಾಪನೆ ಆಗಿದೆ ಅದು ಯಾವ ರೀತಿ ಕ್ಯಾಮ್ರಾಟಿವಿ ಇರಬೇಕು ಅದು ಕಾನೂನು ಕ್ರಮ ಸಂಬಂಧಪಟ್ಟ ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು ಒಂದು ಈ ಕಿಡಿಗಡೆಗಳನ್ನು ಸಮಯದಲ್ಲಿ ಬಂಧಿಸಿ ಅವ್ರಿಗೆ ಕಾನೂನು ಕಾನೂನು ಪ್ರಕಾರ ಶಿಕ್ಷೆ ಪಡ್ತಾರೆ ಹೋದ್ರೆ ಇವತ್ತು ನೋಡಿ ಉದ್ಗಾ ಗ್ರಾಮ ಇಲ್ಲೇ ಪಕ್ಕದಲ್ಲಿದೆ ಇಲ್ಲಿ ನಾವು ಬಂಕೂರು ಗ್ರಾಸಲ್ಲಿ ಮಾನವ ಸಮಿತಿ ಮಾಡ್ಕೊಂಡು ಪ್ರತಿಭಟನೆ ಮಾಡ್ತಾ ಇದೀವಿ ಒಂದೇ ಒಂದು ಗಂಟೆ ಸೇರಿದೀವಿ ಒಂದು ವೇಳೆ ಕಾನೂನಾತ್ಮಕ ಕ್ರಮ ತಗೊಳ್ಳಿಲ್ಲ ಮತ್ತೆ ಆ ಮೂರ್ತಿ ರೀಕನ್ಸ್ಟ್ರಕ್ಟ್ ಮಾಡಿ ನಮ್ಮ ಜಯಂತಿ ಒಳಗಡೆ ದಿನ ನಾವು ಸಲ್ಲಿಸಬೇಕಂತ ನಾವು ಸರ್ಕಾರಕ್ಕೆ ನಾವು ಕೊಟ್ಟಿದೀವಿ ಅದ್ರ ಜೊತೆ ಜೊತೆ ಏನು ಈ ಕಿಡಿಗೇಡಿಗಳು ಈ ಕೃತಿ ಬೆಸಗಿದ್ದಾರೆ ಇದೇ ತರ ಮುದಾ ಗ್ರಾಮದ ಅಂಬೀಜರಾಜ್ ಚೌಡವರ ಒಂದು ಮೂರ್ತಿಗೆ ಕೆಲವು ಕಿಡಿಗೇಡಿಗಳು ಅಪಮಾನ ಮಾಡುವ ಮುಖಾಂತರ ಮುಖಕ್ಕೆ ಕೆಸರು ಏರ್ಪಿ ಮತ್ತು ಒಂದು ಕೈಯನ್ನು ಕಟ್ ಮಾಡಿ ಆ ಒಬ್ಬ ಶರಣರಿಗೆ ಅವಮಾನ ಮಾಡಿರೋದು ಇಡೀ ಒಂದು ನಾಗರಿಕ ಸಮಾಜಕ್ಕೆ ಮಾಡಿದಂಥ ಆಗಿದೆ ಕಲ್ಯಾಣ ಕರ್ನಾಟಕದಲ್ಲಿ ಸಂತರು ಶರಣರು ಇವತ್ತಿನ ದಿವಸ ಸಾಮಾಜಿಕ ನೆಲೆಗಟ್ಟಿನ ಮೇಲೆ ಸಮ ಸಮಾಜ ನಿರ್ಮಾಣ ಮಾಡಬೇಕೆನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತ ಕುಲಕ್ಕೊಬ್ಬ ಶರಣರು ಅದರಲ್ಲಿ ವಿಶೇಷವಾಗಿ ನಿಶ್ಚರಣ ಅಂಬಿಗರ ಚೌಡಯ್ಯನವರು ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ಸಮಾಜವನ್ನು ತಿದ್ದ ಕೆಲಸ ಮಾಡಿದ್ದಾರೆ ಸಮಾಜದಲ್ಲಿ ಅಂಕು ಡಂಕುಗಳನ್ನು ತಿದ್ದಿ ಅಂಥ ಸರ್ಜೆಗಳನ್ನು ಹೋಗಲಾಡಿಸಿ ಇವತ್ತು ಶೋಷಿತರ ಧ್ವನಿಯಾಗಿ ಸಮಾಜದಲ್ಲಿ ಸಮಾನತೆ ಮುಗಿಸುವಂತಹ ಒಬ್ಬ ಮಹಾನ್ ಕ್ರಾಂತಿಕಾರಿ ಶಿಕ್ಷಣ ಅಂಬಿಕರ ಚೌಡಯ್ಯನವರು ಇವತ್ತು ಸಹ ನಮಗೆಲ್ಲರಿಗೂ ಕೂಡ ಆದರ್ಶ ವ್ಯಕ್ತಿಗಳಾಗಿದ್ದಾರೆ ಆದ್ದರಿಂದ ಅಂತ ಒಬ್ಬ ಮಹಾತ್ಮರ ಒಂದು ಭಾವಚಿತ್ರ ಒಂದು ಮೂರ್ತಿಗೆ ಇವತ್ತು ಕೆಸರ ಎರಚುವ ಮುಖಾಂತರ ಅವರ ಅವರ ಕೈಯನ್ನು ಕಟ್ಟು ಮಾಡಿ ಅಪಮಾನ ಮಾಡಿದಂಥ ಏನು ವ್ಯಕ್ತಿಗಳನ್ನು ಒಂದು ಕಠಿಣ ಶಿಕ್ಷೆ ಒಳಪಡಿಸಬೇಕು ಅದರಂತೆ ಒಂದು ಸರ್ಕಾರ ಜಿಲ್ಲಾಡಳಿತ ಇವತ್ತಿನ ಆ ಮೂರ್ತಿಯನ್ನು ಪುನರ್ ಹೊಸದಾಗಿ ಪುನರ್ ಸ್ಥಾಪನೆ ಮಾಡಬೇಕು ಮತ್ತು ಅಲ್ಲಿ ಸಿ ಸಿ ಕ್ಯಾಮ್ರಾ ಕೂಡಿಸುವ ಮುಖಾಂತರ ನಿಗ್ರಹ ವಹಿಸಬೇಕು ಇದರಂತೆ ಅದೇ ಎಲ್ಲ ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ಶರಣರು ಸಂತರಿಗೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು ಇನ್ನಿತರ ಎಲ್ಲ ಮಹಾತ್ಮರ ಒಂದು ಮೂರ್ತಿಗಳಿಗೆ ರಕ್ಷಣೆ ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು ಏನೋ ಕೆಲವು ದುಷ್ಟಶಕ್ತಿಗಳು ಇಂಥ ಒಂದು ಕೃತ್ಯ ಮಾಡಿದರ ಆ ಕೃತ್ಯವನ್ನು ಈ ಪ್ರತಿಭಟನೆ ಮುಖಾಂತರ ನಂತರ ಶಿವಕುಮಾರ್ ತಳವಾರ ಅವರು ಮನವಿ ಪತ್ರವನ್ನ ಓದಿ ತಾಲೂಕು ಗ್ರೇಡ್ ಎರಡು ತಹಶೀಲ್ದಾರ್ ಗುರುರಾಜ ಸಂಗಾವಿ ಅವರಿಗೆ ಸಲ್ಲಿಸಿದರು ಪ್ರತಿಭಟನೆಯಲ್ಲಿ ಶಿವಕುಮಾರ್ ಯಗಾಪುರ ಬಸವರಾಜ್ ಸಪ್ಪನಗೌಡ ಬಸವರಾಜ್ ಬೂದಿಹಾಳ ನಿಂಗಣ್ಣ ನಂದಳ್ಳಿ ಮಲ್ಲಿಕಾರ್ಜುನ್ ಅಲ್ಲು ಲಕ್ಷ್ಮೀಕಾಂತ್ ಕಂದಗೌಳ ದೇವೀಂದ್ರ ಕಾರೋಳಿ ಇರಣ್ಣ ಗುಡೂರ್ ಶರಣಪ್ಪ ಸಣಮೋ ಡಾಕ್ಟರ್ ಮಹೇಂದ್ರ ಕೋರಿ ಶಿವಕುಮಾರ್ ನಾಟಿಕಾರ್ ಮಂಜುನಾಥ್ ವಾಲಿಕಾರ ಸೇರಿದಂತೆ ನೂರಾರು ಪೊಲೀಸ್ ಸಮಾಜದ ಸದಸ್ಯರು ಭಾಗವಹಿಸಿದರು ಘಟನೆಯ ಬಳಿಕ ಡಿವೈಎಸ್ಪಿ ಶಂಕರಗೌಡ ಪಾಟೀಲ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಶಹಾಬಾದ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಪೊಲೀಸರು ಆರೋಪಿಗಳ ಪತ್ತೆಗೆ ತನಿಖೆ ಆರಂಭಿಸಿದ್ದಾರೆ ವರದಿ ಅನಿಲ್ ಕುಮಾರ್ ಮೈನಾಳ್ಕರ್